ಕಸಾಪ ಅಧ್ಯಕ್ಷ ಮಹೇಶ್ ಜೋಶಿಗೆ ಭಾರಿ ಸಂಕಷ್ಟ ಎದುರಾಗುತ್ತಾ? ಹಾಗಾದ್ರೆ ಸದ್ಯದಲ್ಲೇ ಜೋಶಿ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಾಗುವಂತ ಸಾಧ್ಯತೆಗಳಿದೆ. ಕಸಾಪ ಮಹೇಶ್ ಜೋಶಿಗೆ ಹಿರಿಯ ವಕೀಲ ಎಸ್ ಬಾಲನ್ ನೋಟಿಸ್ ನೀಡಿದ್ದಾರೆ. ಐದು ಸಾವಿರದ ಏಳ್ನೂರ ಎಪ್ಪತ್ತಾರು ರೂಪಾಯಿ ಹಣ ಪಡೆದು ಸಭಾಂಗಣ ನೀಡದ ಕಸಾಪ ಅಧ್ಯಕ್ಷ ಜೋಶಿ. ಸಾಹಿತಿ ಚಿಂತಕರ ಸಭೆಗೆ ನೀಡಲಾಗಿದ್ದ ಸಭಾಂಗಣ ದಿಢೀರಂತ ರದ್ದಾಗುತ್ತೆ. ಹೋರಾಟವೊಂದಕ್ಕೆ ಸಭಾಂಗಣ ಬುಕ್ ಮಾಡಿದ್ದ ಭೈರಪ್ಪ ಹರೀಶ್ ಕಸಾಪಗೆ ಐದು ಸಾವಿರದ ಏಳ್ನೂರ ಎಪ್ಪತ್ತಾರು ರೂಪಾಯಿ ಹಣ ಕಟ್ಟಿ ಬುಕ್ ಮಾಡಿದ್ದ ಕನ್ನಡ ಹೋರಾಟಗಾರ ಮಾರ್ಚ್ ಒಂಬತ್ತರಂದು ಸಾಹಿತಿಗಳ ಸಮಾಲೋಚನಾ ಸಭೆಗಾಗಿ ಬುಕ್ ಆಗಿರುತ್ತೆ ಇದು. ಆದ್ರೆ ಮಾರ್ಚ್ ಎಂಟರಂದು ರಾತ್ರಿ ಅನುಮತಿ ರದ್ದು ಮಾಡಿ ಜೋಶಿ ಪತ್ರ ಬರೀತಾರೆ. ಕಾರ್ಯಕ್ರಮ ಆಯೋಜನೆಗಾಗಿ ಮಾಡಿದ್ದ ಸಿದ್ಧತೆಗಳೆಲ್ಲ ಪೋಲಾಗ್ಬಿಡುತ್ತೆ. ಬುಕ್ ಆಗಿದ್ದ ಸಭಾಂಗಣ ರದ್ದು ಮಾಡಿದ್ದಕ್ಕೆ ಲೀಗಲ್ ನೋಟಿಸ್ ಹೋಗುತ್ತೆ. ಅದನ್ನ ಎಸ್ ಬಾಲನ್ ಅವರು ಕೊಡ್ತಾರೆ. ಹಿರಿಯ ವಕೀಲ, ರಾಜ್ಯೋತ್ಸವ ಪ್ರಶಸ್ತಿ ವಿಜೇತ ವಕೀಲ ಎಸ್ ಬಾಲನ್ ಇವರು ನೋಟಿಸ್ ಅನ್ನ ನೀಡ್ತಾರೆ. ರದ್ದುಗೊಳಿಸೋದಕ್ಕೆ ಕಾರಣ ನೀಡುವಂತೆ ಮಹೇಶ್ ಜೋಶಿಗೆ ಲೀಗಲ್ ನೋಟಿಸ್ ಹೋಗಿರುತ್ತೆ. ಏಳು ದಿನಗಳ ಒಳಗಾಗಿ ಭೈರಪ್ಪ ಹರೀಶ್ಗೆ ಒಂದು ಲಕ್ಷ ಪಾವತಿಸುವಂತೆ ಲೀಗಲ್ ನೋಟಿಸ್ ಕೊಟ್ಟಿದ್ದಾರೆ. ಲೀಗಲ್ ನೋಟಿಸ್ಗೆ ಉತ್ತರ ನೀಡದೇ ಇದ್ರೆ ಇದರ ವಿರುದ್ಧ ಕ್ರಮಿ ಕ್ರಿಮಿನಲ್ ಕೇಸ್ ದಾಖಲಾಗುತ್ತೆ ಅನ್ನುವಂಥ ವಿಚಾರ. ಈಗ ಸಾಹಿತಿಗಳು, ಚಿಂತಕರು, ಪತ್ರಕರ್ತರು, ಹೋರಾಟಗಾರರಿಂದ ಒಂದು ಸಭಾಂಗಣ ಬುಕ್ ಮಾಡ್ತಾರೆ. ಎಷ್ಟು? ಐದು ಸಾವಿರದ ಐದು ಸಾವಿರದ ಏಳ್ನೂರ ಎಪ್ಪತ್ತಾರು ರೂಪಾಯಿ ಹಣ ಪಡೆದು ಇದನ್ನ ಬುಕ್ ಮಾಡಿಸ್ಕೊಳ್ತಾರೆ ಅಧ್ಯಕ್ಷ ಜೋಶಿ. ನಂತರ ಹಿಂದಿನ ದಿನ ರಾತ್ರಿ ಅದನ್ನ ರದ್ದುಗೊಳಿಸ್ತಾರೆ ದಿಢೀರಂತ. ಯಾಕೆ, ಏನು ಎತ್ತ ಏನು ಗೊತ್ತಿಲ್ಲ. ಆದ್ರೆ ಕಾರ್ಯಕ್ರಮದಲ್ಲಿ ಎಲ್ಲಾ ವಿಚಾರಗಳನ್ನ ಮುಂದಿಟ್ಕೊಂಡು ಹೋರಾಟಗಾರರು, ಸಾಹಿತಿಗಳು, ಚಿಂತಕರು ಎಲ್ಲರೂ ಸೇರಿ ಒಂದು ಕಾರ್ಯಕ್ರಮವನ್ನ ಇಟ್ಕೊಳ್ತಾರೆ. ಆ ಕಾರ್ಯಕ್ರಮ ದಿಢೀರಂತ ರದ್ದಾದ್ರೆ ಅವ್ರು ಏನೇನು ಪ್ಲಾನ್ಗಳು ಮಾಡ್ಕೊಂಡಿರ್ತಾರಲ್ಲ, ಇದೆಲ್ಲ ಪೋಲಾಗ್ಬಿಡತ್ತೆ. ಇದಕ್ಕೆ ನನ್ನ ಬಳಿ ಎಸ್ ಬಾಲನ್ ಅವರು ಲೀಗಲ್ ನೋಟಿಸ್ ಕೊಟ್ಟಿರುವಂಥ ವಿಚಾರ ಇದು. ನನ್ನ ಹತ್ರ ಆ ಕಾಪಿ ಇದೆ. ಈಗ ಎಸ್ ಬಾಲನ್ ಅಂಡ್ ಅಸೋಸಿಯೇಟ್ ಇವರು ವಕೀಲರು, ಹಿರಿಯ ವಕೀಲರು ಇವರು, ಕನಿಂಗಾಮ್ ರೋಡ್, ಬ್ಯಾಂಗ್ಳೂರ್. ಇಲ್ಲಿಂದ ನೋಟಿಸ್ ಬರುತ್ತೆ. Mister Mahesh Joshi, the president, Kannada Sahitya Parishat, Pampa Mahakavi road, Chamarajpet.
Under the instructions from our client Shri Harish Kumar, aged about forty years, residing at number two First Main Road, Srirampuram, Bengaluru five zero zero six four, we notify you as follows. ಮುಂದಿನ ಒಂದು ಇಷ್ಟು ವಿಚಾರಗಳಿದೆ. As on seven three twenty twenty five our client deposited a sum of rupees five thousand seven seventy six to organize intellectuals, academician for sharing of thoughts on social, cultural, economic issue concerning the people of Karnataka in general and Bengaluru in particular under the banner of ಸಾಹಿತಿಗಳ ಸಮಾಲೋಚನಾ ಸಭೆ. After acknowledging of receipt of charges towards the hall, it was fixed to hold meeting on nine three twenty twenty five, ಅಂದ್ರೆ ಒಂಬತ್ತು ಮೂರು ಇಪ್ ಎರಡ್ ಸಾವಿರದ ಇಪ್ಪತ್ತೈದು. ನಂತರ ಒಂದಿಷ್ಟು ವಿಚಾರಗಳಿದೆ, ಅದನ್ನ ನಾನು ಓದೋದಕ್ಕೆ ಹೋಗಲ್ಲ, ಡೈರೆಕ್ಟ್ ಆಗಿ ಕೊನೆಯ ಪ್ಯಾರಾಗ್ರಾಫ್ಗೆ ಬಂದ್ಬಿಡ್ತೀನಿ. ಇದು ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. Under the circumstances narrated above, we here call upon you to tender unconditional apology for suo motu cancelling of our program to be held on nine three twenty twenty five and also the pay damages compensation of rupees one lakh. ಇದು ನನ್ನ ಬಳಿ ಇರ್ತಕ್ಕಂಥ ಲೀಗಲ್ ನೋಟಿಸ್. ಎಸ್ ಬಾಲನ್ ಅವರು, ಹಿರಿಯ ವಕೀಲರಾದಂಥ ಎಸ್ ಬಾಲನ್ ಅವರು ನೀಡಿರ್ತಕ್ಕಂಥ ನೋಟಿಸ್ ಇದು. ಕಸಾಪ ಅಧ್ಯಕ್ಷ ಮಹೇಶ್ ಜೋಶಿ ಅವರಿಗೆ ನೀಡಿರ್ತಕ್ಕಂಥ ಒಂದು ನೋಟಿಸ್ ಇದು. ಎಸ್ ಎಂಟರಂದು ಎಂಟರಂದು ರಾತ್ರಿ ಅನುಮತಿ ಪಡೆದಿದ್ರೂ ಕೂಡ ಇವರು ಚಿಂತಕರು, ಸಾಹಿತಿಗಳು ಎಲ್ಲರೂ ಸೇರಿ ಹೋರಾಟ ಮಾಡೋ ಉದ್ದೇಶದಿಂದ ಅಥವಾ ಏನೋ ಒಂದು what ever ಕಾರ್ಯಕ್ರಮಕ್ಕೆ ಅನುಮತಿ ಪಡೆದ್ರೂ ಕೂಡ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಿಗದಿಪಡಿಸಿದ ಒಂದು ಹಣ ಇರುತ್ತೆ. ಓಕೆ, ಈಗ ಬೈ ಚಾನ್ಸ್ ಇವರು ಏನು ಹೇಳಿದರೆ ಅದಕ್ಕೆ ಪರ್ಯಾಯ ಒಂದು ಲಕ್ಷವನ್ನ ವಾಪಸ್ ನೀಡದಿದ್ರೆ ಖಂಡಿತವಾಗ್ಲೂ ಕ್ರಿಮಿನಲ್ ಕೇಸ್ ಆಗುವಂತ ಎಲ್ಲಾ ಸಾಧ್ಯತೆಗಳು ಇದೆ. ಕಸಾಪ ಅಧ್ಯಕ್ಷ ಮಹೇಶ್ ಜೋಶಿ ಅವರ ಮೇಲೆ ಕ್ರಿಮಿನಲ್ ಕೇಸ್ ಆಗುವಂತ ಎಲ್ಲಾ ಸಾಧ್ಯತೆಗಳು ಇದೆ.